ಎಣ್ಣೆ ಬೇಕಾ ಎಣ್ಣೆ? ಯಾವೆಣ್ಣೆ ಅಂತೀರಾ? ಶುದ್ಧ ಕೊಬ್ಬರಿ ಎಣ್ಣೆ. ಹೌದು, ಪ್ರೊಫೆಸರ್ ಅಜ್ಗರ್ ಪಾಷಾ ಅವರ ಮಾಲೀಕತ್ವದಲ್ಲಿ ಸಾಮಾಜಿಕ ಕಳಕಳಿ ಇಟ್ಟುಕೊಂಡು ಈ ಒಂದು ಶುದ್ಧ ಕೊಬ್ಬರಿ ಎಣ್ಣೆಯನ್ನು ತಯಾರಿಸಲಾಗ್ತಾ ಇದೆ. ಜನರು ಈಗಾಗಲೇ ಅಪೌಷ್ಟಿಕ ಆಹಾರ ತಿಂದು ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಈ ದೃಷ್ಟಿಯಿಂದ ಶುದ್ಧ ಕೊಬ್ಬರಿ ಎಣ್ಣೆಯನ್ನು ಅಡುಗೆ ಮಾಡಲು ಬಳಸಿದರೆ ಒಂದಷ್ಟು ಆರೋಗ್ಯ ಶುದ್ಧವಾಗುತ್ತದೆ ಎಂದರು. ಉದ್ಘಾಟನೆ ಸಂದರ್ಭದಲ್ಲಿ ಕರ್ನಾಟಕ ಸಮತಾ ಸೈನಿಕ ದಳದ ಜಿಲ್ಲಾ ಉಪಾಧ್ಯಕ್ಷ ಪುರಿ ಗೋವಿಂದರಾಜ್, ಕಿಜರ್ ಪಾಷಾ, ಗಂಗಾಧರ್, ನಟರಾಜ್, ಟೈಲರ್ ಶ್ರೀನಿವಾಸ್, ಜವರಯ್ಯ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಕೊಬ್ಬರಿ ಎಣ್ಣೆ ಪಡೆಯಲು ಸಂಪರ್ಕಿಸಬೇಕಾದ ವಿಳಾಸ: ಮಹಾವೀರ ರಸ್ತೆ, ಕೋಟೆ ಬೀದಿ, ಸಾಲಿಗ್ರಾಮ.
ಶುದ್ಧ ಎಣ್ಣೆ ಎಲ್ಲ ಜನರಿಗೆ ತಿನ್ನಿಸ್ಬೇಕು ಅಂತ ಪ್ರಯತ್ನ ಪಡ್ತಾಯಿದ್ದೀವಿ ನಾವು. ಎಲ್ಲ ಆರೋಗ್ಯ ಕಾಪಾಡಬೇಕು ಅಂತ ಶುದ್ಧ ಎಣ್ಣೆನೇ ಮಾಡ್ತಾಯಿದ್ದೀವಿ. ಸ್ಲೋ ಸ್ಟಾರ್ಟಿಂಗ್ ಮೋಟ್ರ್ ಇದು. ಕೋಲ್ಡ್
ಹೇಳ್ತಿದ್ದೆ ಎಣ್ಣೆ ಮೇಲೆ ಅಂತ.
ಕೋಲ್ಡ್ ಕಂಪ್ರೆಸ್ ಇದು ಮೋಟ್ರ್ ಇದು. ಅದರಿಂದ ಏನಾದರೆ ಶುದ್ಧ ಎಣ್ಣೆ ಬರ್ತದೆ. ಶುದ್ಧ ಎಣ್ಣೆ ತಿಂದರೆ ಜನಗಳಿಗೆ, ರೈತರು ಬಾಂಧವರಿಗೆ, ಇಲ್ಲಿರೋದು 95 ಪೈಸಾ ರೈತರು ಬಾಂಧವರಿಗೆ, ಅವ್ರಿಗೆಲ್ಲ ನಾವು ಆರೋಗ್ಯ ಕಾಪಾಡಬೇಕು ಅಂತ ಆ ದೃಷ್ಟಿಲಿ ಕೆಲಸ ಮಾಡ್ತಾಯಿದ್ದೀವಿ.
ಮನುಷ್ಯನಿಗೆ ಮುಖ್ಯವಾದ್ದೇ ಎಣ್ಣೆ, ಆಯಲು. ಈ ದಿನ ಈಗ ಎಲ್ಲ ಏನು ಮಾಡ್ತಾಯಿದ್ದೀವಿ ನಾವು ಅಂದರೆ, ತಿಂತಕ್ಕಂಥ ಎಣ್ಣೆಗಳು ಎಲ್ಲ ಕಲಬೆರಕೆ. ಇವತ್ತೆಲ್ಲ ಕಲಬೆರಕೆ ಮಾಫಿಯಾ, ಪ್ಯಾರಾಫಿನ್ನು ಮಿನರಲ್ ಆಯಿಲ್ ಮಿಕ್ಸ್ ಆಗಿ ಆಗಿ ಇವತ್ತು ಎಲ್ಲ ಜನಗಳ ಆರೋಗ್ಯ ಹದಗೆಡ್ತೈತೆ.
ಏ ಇರೇ ಸರಿ ಇಲ್ಲ ಟೀ
ಆದ್ದರಿಂದ ಇಲ್ಲೇ ರೈತರು ತೆಂಗಿನಕಾಯಿ ತಗೊಂಬರೋದು, ಕೊಬ್ಬರಿ ತಗೊಬರೋದು, ಕಡಲೆ ಬೀಜ ತಗೊಬರೋದು, ಸ್ವತಃ ಅವರೇ ನಿಂತು ಇಲ್ಲೇ ಅವರು ಎದುರುಗಡೆನೇ ಬಿಡಿಸ್ಕೊಂಡೋಗಿ ಊಟ ಮಾಡ್ತಕ್ಕಂಥದ್ದು ಆಹಾರ ಪದ್ಧತಿ ತಯಾರಿಸ್ಕೊಳ್ಳಿಕ್ಕೆ ತುಂಬ ಅನುಕೂಲವಾಗಿರ್ತಕ್ಕಂಥ ಒಂದು ಉಪಯೋಗ ಇದು. ಅದರಿಂದ ಜನರು ಇದನ್ನು ಉಪಯೋಗ ಪಡಿಸ್ಕೋಬೇಕು ಅಂತ.
RJ news ಅವರಿಗೆ ಸುಸ್ವಾಗತ. ಇವತ್ತು ಇಲ್ಲಿ ಒಂದು ಗಾಣ, ಅಂದರೆ ಎಣ್ಣೆ, ಶುದ್ಧವಾದ ಎಣ್ಣೆಯನ್ನು ಕಣ್ಣೆದುರುಗಡೆನೇ ತೆಗೆದು ಕೊಡ್ತಾರೆ.
ಹೌದು ಹೌದು ಹಾಂ
ಅದರಿಂದ ನಮಗೆ ಆರೋಗ್ಯಕ್ಕೂ ಒಳ್ಳೆಯದು. ನಾವು ಈಗ ಕಲಬೆರಕೆ ಎಣ್ಣೆ ತಿಂತಾಯಿದ್ದೀವಿ. ಇಲ್ಲಿ ಉಪಯೋಗಿಸ್ತಾ ಇರೋದು ತಲೆಗೂ ಕಲಬೆರಕೆ. ಆದ್ದರಿಂದ ಈಗ ಕೊಬ್ಬರಿ ಎಣ್ಣೆ ಮತ್ತು ಈ ಒಳ್ಳೆಣ್ಣೆ, ಹರಳೆಣ್ಣೆ ಇದೆಲ್ಲನೂ ಗಾಣದಲ್ಲಿ ಇವರು ತೆಗೆದು ಕೊಡ್ತಾರೆ.
they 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 they
ಇದು ತುಂಬ ಉಪಯೋಗ ಆಗ್ತದೆ.
ಏನು ನಾವು ಕಲಬೆರಕೆ ಎಣ್ಣೆ ತಿಂದು ಆರೋಗ್ಯ ಹಾಳು ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಆಧುನಿಕವಾದ ಗಾಣದ ಎಣ್ಣೆ ರೀತಿ ಮಾಡಿರೋದೊಂದು ಸ್ವಾಗತಾರ್ಹ ವಿಚಾರ.
ಅಶೋಕ್.
ಏನು ಕೊಬ್ಬರಿ ಎಣ್ಣೆ ಮತ್ತು ಕಡಲೆ ಬೀಜ ಮತ್ತು ಮೆಂತ್ಯ ಈ ಮೂರನ್ನು ಹಾಕಿ ಮಾಡಿಸಿದ್ರೆ ಶುದ್ಧವಾದ ಕೊಬ್ಬರಿ ಎಣ್ಣೆ, ಯಾವುದೇ ರೋಗರಹಿತವಾದಂತಹ ಶುದ್ಧವಾದ ಎಣ್ಣೆ ಸಿಗುತ್ತೆ ಜನಗಳಿಗೂ.